ಕಳೆದ 15 ವರ್ಷಗಳಿಂದ ಸಹಕಾರಿ ವಲಯದಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಯಶಸ್ವಿಯಾಗಿ ಮುನ್ನಡೆಯುತ್ತಾ ಬಂದ ವರ್ಕಾಡಿ ಅಗ್ರಿಕಲ್ಚರಲ್ ವೆಲ್ಫೇರ್ ಸೊಸೈಟಿಯ ನೂತನ ಶಾಖೆಯು ಶುಭಾರಂಭಗೊಂಡಿತು. ಕೆದುಂಬಾಡಿ ಮಡ್ವಾ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡ ಶಾಖೆಯನ್ನ ತಾಲೂಕು ಪಂಚಾಯತ್ ಅಧ್ಯಕ್ಷೆಯಾದ ಶ್ರೀಮತಿ ಬೇಬಿ ಬಾಲಕೃಷ್ಣನ್ ಉದ್ಘಾಟಿಸಿದರು. ಕೇರಳ tulu ಅಕಾಡೆಮಿ ಚೇರ್ಮನ್ ಆದ ಶ್ರೀ ಕೆಆರ್ ಜಯಾನಂದ ಕೌಂಟರನ್ನ ಮತ್ತು ಶ್ರೀಮತಿ ಲಸಿಕಾ ಕೆ ಕಾಸರಗೋಡು ತಾಲೂಕು ಜಂಟಿ ನೋಂದಾವಣಾಧಿಕಾರಿ ಕೋಆಪರೇಟಿವ್ ಸೊಸೈಟಿಯವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಭಾರತಿ ಸತೀಶ್, ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಶ್ರೀಮತಿ ಸುಂದರಿ ಶೆಟ್ಟಿ, ಮೀಂಜಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಹಾಗೂ ಹಲವು ಗಣ್ಯ ಅತಿಥಿಗಳು ಉಪಸ್ಥಿತರಿದ್ದರು.
ವರ್ಕಾಡಿ ಅಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿಯ ಒಂದು ನೂತನ ಬ್ರಾಂಚಿನ ಉದ್ಘಾಟನೆ ಕಾರ್ಯಕ್ರಮ ಆಗಿದೆ ಇಲ್ಲಿ ನಡೀತಾ ಇರುವಂತದ್ದು. ಸುಮಾರು 15 ವರ್ಷಗಳ ಹಿಂದೆ ವರ್ಕಾಡಿ ಪಂಚಾಯತಿನ ನಾಲ್ಕು ವಿಲೇಜ್ಗಳು, ಅದೇ ರೀತಿ ಮೀಂಜ ಪಂಚಾಯತಿನ ಎರಡು ವಿಲೇಜ್ಗಳನ್ನ ಕೇಂದ್ರೀಕರಿಸಿಕೊಂಡಾಗಿದೆ ವರ್ಕಾಡಿ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿಯನ್ನ ರೂಪೀಕರಿಸಿರುವಂಥದ್ದು. ಆ ಮೂಲಕ ಸುಮಾರು 15 ವರ್ಷಗಳ ಕಾಲ ಹಲವಾರು ಜನಪರ ಕಾರ್ಯಗಳನ್ನ ಈ ಸಹಕಾರಿ ರಂಗದ ಒಂದು ನೇತೃತ್ವದಲ್ಲಿ, ಆಡಳಿತ ಮಂಡಳಿಯ ಒಂದು ಸಹಯೋಗದಲ್ಲಿ, ಅದೇ ರೀತಿ ಕಚೇರಿಯ ಸಿಬ್ಬಂದಿಗಳ ಒಂದು ಉತ್ತಮ ಕಾರ್ಯನಿರ್ವಹಣೆ ಮೂಲಕ ಜನರಿಗೆ ಒಂದು ಉತ್ತಮ ಸೇವೆಯನ್ನು ಕೊಡ್ಲಿಕ್ಕೆ ಸಾಧ್ಯತೆ ಆಗಿದೆ. ಹಲವಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ನೀಡಲಿಕ್ಕೆ, ಪ್ರತಿ ವರ್ಷ ನೀಡಲಿಕ್ಕೆ ಸಾಧ್ಯತೆ ಆಗಿದೆ. ಅದೇ ರೀತಿ ಈ ಬ್ಯಾಂಕಿನ ಸದಸ್ಯರಿಗೆ ಅವರ ಡಿವಿಡೆಂಟ್ ಪ್ರತಿ ವರ್ಷ ಒಂದು ಲಾಭಾಂಶದಿಂದ 10% ಲಾಭಾಂಶವನ್ನು ಕೂಡ ಈ ಬ್ಯಾಂಕಿನ ಮೂಲಕ ನಿಮಗೆ ಕೊಡ್ಲಿಕ್ಕೆ ಸಾಧ್ಯತೆ ಆಗಿದೆ. ಈಗ ಸುಮಾರು 15 ವರ್ಷಗಳ ಈ ಒಂದು ಜನಪರ ಕಾರ್ಯಗಳಿಂದಾಗಿ ಒಂದು ಜನರ ಸಹಭಾಗಿತ್ವದಲ್ಲಿ, ಬ್ಯಾಂಕಿನ ಸದಸ್ಯರ, ಅದೇ ರೀತಿ ಎಲ್ಲರ ಒಂದು ಸಹಯೋಗದಲ್ಲಿ ಒಂದು ಬ್ರಾಂಚ್ ಅನ್ನ ಕೆದುಮಡಿಯಲ್ಲಿ ರೂಪೀಕರಿಸಲಿಕ್ಕೆ ಸಾಧ್ಯತೆ ಆಯಿತು. ಇವತ್ತು ಅದರ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಆ ಮೂಲಕ ಈ ಪ್ರದೇಶದ ಜನರಿಗೆ ಕೂಡ ಒಂದು ಉತ್ತಮ ಸೇವೆಯನ್ನ ನೀಡಲಿಕ್ಕೆ ಬೇಕಾಗಿ ಈ ಒಂದು ಯೋಜನೆಯಲ್ಲಿ ಆರಂಭಗೊಳ್ತಾ ಇದೆ. ಇದರ ಸದುಪಯೋಗ ಎಲ್ರಿಗೂ ಸಿಗ್ಬೇಕು. ಅದೇ ರೀತಿ ಬ್ಯಾಂಕಿನ ಒಂದು ಈ ಒಂದು ಸಹಕಾರಿ ಬ್ಯಾಂಕಿನ ಕಾರ್ಯನಿರ್ವಹಣೆಗೆ ಎಲ್ಲ ಸಹಕರಿಸಬೇಕು ಅಂತ ಹೇಳಿ ಕೇಳ್ತಾ, ಅದೇ ರೀತಿ ಇವತ್ತಿನ ಒಂದು ನೂತನ ಶಾಖೆ ಉದ್ಘಾಟನೆಗೊಳ್ತಾ ಇರುವಂತಹ ಈ ಶುಭ ಸಂದರ್ಭದಲ್ಲಿ ವರ್ಕಾಡಿ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಎಂಬ ನೆಲೆಯಲ್ಲಿ ಎಲ್ಲ ವಿಧದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಾನು ವಿಶ್ವನಾಥ ಕುದುರು, ಅಧ್ಯಕ್ಷರು, ವರ್ಕಾಡಿ ಅಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ, ಮಜಿರಿಪಳ್ಳ.
ಅಗ್ರಿಕಲ್ಚರ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ 2009ರಲ್ಲಿ ಪ್ರಾರಂಭವಾಗಿ ಇದೀಗ 15 ವರ್ಷಗಳಾಗಿವೆ. ಈ 15 ವರ್ಷ ಅಂದರೆ ಅಷ್ಟು ಚಿಕ್ಕ ಆಯುಷ್ಯದಲ್ಲಿ ಸುಮಾರು 3374 ಸದಸ್ಯರನ್ನು ಹೊಂದಿರುವ ಈ ಸೊಸೈಟಿ 120 ಕೋಟಿ ರು ವ್ಯವಹಾರ ವರ್ಷದಲ್ಲಿ ಮಾಡ್ತಾ ಇದೆ. ಇದೀಗ ಹೊಸ ಕಟ್ಟಡ ನಿರ್ಮಾಣ ಆಗ್ತಾ ಉಂಟು. ಅಲ್ಲದೆ ಕೆದುಂಬಾಡಿ ಎಂಬ ಒಂದು ನೂತನ ಶಾಖೆ ಇವತ್ತು ಕಾರ್ಯಾರಂಭಗೊಳ್ಳಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ವಿಧ ಶುಭವನ್ನು ಹಾರೈಸಿಕೊಂಡು ಈ ಪ್ರದೇಶದ ಜನರಿಗೆ ಎಲ್ಲ ವಿಧ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಹೇಳಿ.
ಕೇರಳ ರಾಜ್ಯಡ್ ಸಹಕಾರಿ ಪ್ರಸ್ಥಾನ ನಾವು ಅತ್ಯಂತ ಬೃಹತ್ತಾದ ಜನ ಪ್ರಸ್ಥಾನವಾದ. ಕೇರಳದ 3.25 ಕೋಟಿ ಜನಕುಲಡ 99% ಜನಕುಲ ಒಂಜತ್ತು ಒಂಜಿ ಸಹಕರಣ ಸಂಘಡು ಸದಸ್ಯರಾದ ಜನವಾದುಂಡು ಕೇರಳದ ಪ್ರತ್ಯೇಕತೆ. ಸುಮಾರು 2.25 ಲಕ್ಷ ಕೋಟಿ ರೂಪಾಯಿ ಡೆಪಾಸಿಟ್ ಉಪುಣ ಠೇವಣಿ ಉಪುಣಜನ ಒಂಜಿ ಪ್ರಸ್ಥಾನವಾದುಂಡು ಕೇರಳದ ಸಹಕರಣ ಪ್ರಸ್ಥಾನ. ಕೇರಳದ ಸಹಕರಣ ಪ್ರಸ್ಥಾನಡು ಬ್ಯಾಂಕಿಂಗ್ ವ್ಯವಹಾರ ಮಾತ್ರ ಅತ್ತು, ಲೋಕ ಪ್ರಸಿದ್ಧವಾದ ಉಪಣಜನ ಟೂರಿಸಮ್ಲ, ಅವೇ ರೀತಿ ಇನಿ ನ್ಯಾಷನಲ್ ಹೈವೇದ ವರ್ಕ್ ಜೊತ್ತೊಂದು ಉಪಣಜನ ULCCಲ, ಅವೇ ರೀತಿ ಕೇರಳ 111 ಸಹಕರಣ ಆಸ್ಪತ್ರೆಲ, ಮೆಡಿಕಲ್ ಕಾಲೇಜಿಗೆ ಸಮಾನವಾದ ಪ್ರಜನ ಸಹಕಾರಿ ರಂಗಡು ಪ್ರವರ್ತಿಸುವ ಜನ ಆಸ್ಪತ್ರೆಲ ಪ್ರವರ್ತಿಸುವ ಜನ ಒಂಜಿ ಮೇಖಲೆ ಅದೊಂದು ಕೇರಳದ ಸಹಕಾರಿ ರಂಗ ಅಂದ್ ಮನ್ಪುನವು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.